ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅನ್ಕೊಳ್ತೀನಿ. ನಾನು ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಂದಷ್ಟು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಜೊತೆಗೆ ಇಂಡೋ ಪಾಕ್ ಟೆನ್ಷನ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ, ಅವುಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ನಲವತ್ತು ಪಾಯಿಂಟ್ಸ್ ಅಥವಾ zero point five eight percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಅಂದ್ರೆ ನಾರ್ಮಲ್ ಡೌನ್ ಫಾಲ್, ಇದರಲ್ಲಿ ಅಂತ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಆದ್ರೆ ಆಶ್ಚರ್ಯ ಪಡುವಂತ ವಿಷಯ ಏನು ಅಂತಂದ್ರೆ ನಮ್ಮ ಮಾರ್ಕೆಟ್ ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಯಾಕೆ ಈ ರೀತಿ ಡೌನ್ ಆಯ್ತು, ಈ ವಿಷಯ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆನೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಓಪನಿಂಗ್ ನೋಡಬಹುದು, ಸ್ವಲ್ಪ ಅಪ್ಪಲ್ಲೇ ಆಯ್ತು, ಫ್ಲಾಟಿಶ್ ಇತ್ತು. ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಸ್ವಲ್ಪ ಫ್ಲಾಟಿಶ್ ಅಲ್ಲೇ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಫ್ಲಾಟಿಶ್ ಆಗಿ ಓಪನ್ ಆಯ್ತು, ಬಟ್ ಪಾಸಿಟಿವ್ ಅಲ್ಲಿ ಓಪನ್ ಆಯ್ತು. ನಾನೂರ ಮೂವತ್ತೊಂದಕ್ಕೆ ಓಪನ್ ಆಯ್ತು. ನಿನ್ನೆ ಕ್ಲೋಸಿಂಗ್ ನೋಡಬಹುದು ನಾನೂರ ಹದಿನಾಲ್ಕು ಇತ್ತು, ಅಂದ್ರೆ ಹದಿನೈದು ಹದಿನಾರು ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಆನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು ಟಿಲ್ ನೋಡಬಹುದು ಒಂದು ಗಂಟೆ ಸುಮಾರಿನವರೆಗೂ. ಒಂದು ಗಂಟೆ ನಂತರ ಒಂದು ಅಪ್ಡೇಟ್ ಬಂತು, ಇಮಿಡಿಯೇಟ್ಲಿ ಮಾರ್ಕೆಟ್ ನೆಗೆಟಿವ್ ಆಗ್ಲಿಕ್ಕೆ ಶುರುವಾಯ್ತು. ಅಲ್ಲಿಂದ ಕಂಟಿನ್ಯೂಸ್ ಡೌನ್ವರ್ಡ್ ಟ್ರೆಂಡ್ ಅಲ್ಲಿ ಹೋಯ್ತು. ಕೊನೆಯಲ್ಲಿ ನೂರ ನಲವತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತು. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನಾನೂರ ಹನ್ನೊಂದು ಪಾಯಿಂಟ್ಸ್ ಅಥವಾ zero point five one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಸೇಮ್ ನೋಡಬಹುದು, ಆಲ್ಮೋಸ್ಟ್ ಒಂದ್ ಗಂಟೆವರೆಗೂ ಕೂಡ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಸ್ವಲ್ಪ ಕೆಳಗೆ ಸ್ವಲ್ಪ ಮೇಲೆ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಆನಂತರ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ಏನು ನಮ್ಮ ಹೆಡ್ಲೈನ್ ಇಂಡೈಸಸ್ ಈ ರೀತಿ ಪರ್ಫಾರ್ಮ್ ಮಾಡಿದ್ವು, ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ more than two percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಮೊನ್ನೆ ಕೂಡ more than two percent down fall ಇತ್ತು, ಅಥವಾ ನಿಯರ್ಲಿ ಎರಡೂವರೆ ಪರ್ಸೆಂಟ್. ಇವತ್ತು ಕೂಡ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಿಫ್ಟಿ ಹಂಡ್ರೆಡ್ ಅಲ್ಲಿ zero point eight four percent down ಇದೆ. Nifty two hundred one percent down ಇದೆ. ನಿಫ್ಟಿ ಫೈವ್ ಹಂಡ್ರೆಡ್ ಕೂಡ ಒನ್ ಪರ್ಸೆಂಟ್ ಡೌನ್ ಇದೆ. ಅಂದ್ರೆ ಹಾಫ್ ಪರ್ಸೆಂಟ್ ಇಂದ ಒನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಬಟ್ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಮಾತ್ರ more than two percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು ಟೂ ಪರ್ಸೆಂಟ್ ಡೌನ್ ಫಾಲ್ ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point nine five percent down ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ one point seven six percent down fall ಇದೆ. Over all one point seven ಇಂದ ಟೂ ಪರ್ಸೆಂಟ್ ವರೆಗೂ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ one point four three percent down ಇದೆ. Small cap fifty one point four nine percent down ಇದೆ. Small cap two fifty one point one nine percent down ಇದೆ. ಅಂದ್ರೆ compare to mid cap small cap ಅಲ್ಲಿ ಸ್ವಲ್ಪ ಕಡಿಮೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಇದೆ ಅಂತಾನೆ ಹೇಳ್ಬೋದು ನಾವು. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ zero point eight five percent down fall micro cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇಂಡಿಯಾ ವಿಕ್ಸ್ ನೋಡಬಹುದು ಯಾವ ರೀತಿ ಅಪ್ ಆಗಿದೆ ಅಂತ, ಟೆನ್ ಪರ್ಸೆಂಟ್ ಅಂದ್ರೆ ಹೈ ವಾಲಟಿಲಿಟಿಯನ್ನ ಇಂಡಿಕೇಟ್ ಮಾಡ್ತಾ ಇದೆ ವಿಕ್ಸ್. ಅದೇ ರೀತಿ ಪರ್ಫಾರ್ಮೆನ್ಸ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಿದ್ದಂತ ಮಾರ್ಕೆಟ್ ಒಂದ್ ಗಂಟೆ ನಂತರ ಡೌನ್ ಆಯ್ತು. ಇದರ ಹಿಂದೆ ಸ್ಪೆಷಲ್ ಕಾರಣ ಏನಾದ್ರೂ ಇದೆಯಾ? ಆ ಸ್ಪೆಷಲ್ ಕಾರಣಕ್ಕೆ ಹೋಗೋದಕ್ಕೆ ಮುಂಚೆ ಇವತ್ತು ಗುರುವಾರ ವೀಕ್ಲಿ ಎಕ್ಸ್ಪೈರೀಸ್ ಕೂಡ ಇರುತ್ತೆ. ಯೂಶುವಲಿ ನಿಮ್ಗೆ ಗೊತ್ತಿದೆ, ವೀಕ್ಲಿ ಎಕ್ಸ್ಪೈರಿ ಅಥವಾ ಮಂತ್ಲಿ ಎಕ್ಸ್ಪೈರಿ ಇದ್ದಂತ ಸಂದರ್ಭದಲ್ಲಿ ಸ್ವಲ್ಪ ವಾಲಟೈಲಿಟಿ ಇದ್ದೇ ಇರುತ್ತೆ ಮಾರ್ಕೆಟ್ ಅಲ್ಲಿ. ಬಟ್ ಅದನ್ನ ಹೊರತುಪಡಿಸಿ ಕೂಡ ನಾವು ಸುದ್ದಿಯನ್ನು ನೋಡೋದಾದ್ರೆ ಇವತ್ತು ಇಂಡಿಯನ್ ಆರ್ಮಿಯಿಂದ ಒಂದು ಅಪ್ಡೇಟ್ ಬಂತು. ಅದರಲ್ಲೂ ಎಸ್ಪೆಷಲಿ ಇದು ನಮ್ಮ ಸರ್ಕಾರ ಕೊಟ್ಟಂತ ಅಪ್ಡೇಟ್. ಅದೇನು ಅಂತ ನೋಡಬಹುದು. India's big message: Operation Sindoor still on, very firm response if Pakistan escalates. Operation Sindoor ಏನ್ ಕಂಡಕ್ಟ್ ಮಾಡಿತ್ತು ನಿನ್ನೆ, ಅದು ಈಗಲೂ ಕೂಡ ಆನ್ ಅಲ್ಲಿದೆ ಅನ್ನುವಂತ ಮಾತನ್ನ ನಮ್ಮ ಸರ್ಕಾರ ಹೇಳಿದೆ. ಇನ್ನು ಕಂಪ್ಲೀಟ್ ಆಗಿಲ್ಲ ಅನ್ನುವಂತ ಅಪ್ಡೇಟ್ ಬಂದಿದೆ. ಇಮಿಡಿಯೇಟ್ಲಿ ಈ ಅಪ್ಡೇಟ್ ಬಂದ ನಂತರನೇ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ಸ್ಟಾರ್ಟ್ ಆಗಿದ್ದು. ಜೊತೆಗೆ ಅನಂತರ ಪಾಕಿಸ್ತಾನದಿಂದ ಕೂಡ ಕೆಲವೊಂದು ಅಪ್ಡೇಟ್ಗಳು ಬಂದ್ವು. ಅದು ಇನ್ನು ಒಂದಷ್ಟು ಟೆನ್ಷನ್ ಜಾಸ್ತಿ ಆಗುವಂತ ಸೂಚನೆಯನ್ನ ಕೊಡ್ತು. ಹಾಗಾಗಿ ಮಾರ್ಕೆಟ್ ಅಲ್ಲಿಂದ ನೆಗೆಟಿವ್ ಆಗ್ಲಿಕ್ಕೆ ಶುರುವಾಯಿತು. ನೋಡೋದು, "We do not wish to escalate the situation, but if Pakistan acts, we will not back down either, says Singh." Rajnath Singh ಅವರು ಹೇಳಿರುವಂತ ಮಾತು. ಹಾಗೆ ಇವತ್ತು ಆಲ್ ಪಾರ್ಟಿ ಮೀಟಿಂಗ್ ಕೂಡ ಇತ್ತು. ಆಲ್ ಪಾರ್ಟಿ ಮೀಟಿಂಗ್ ನ ನಂತರ ಕೂಡ ಈ ಮಾತನ್ನ ಹೇಳಿದೆ ಸರ್ಕಾರ. ಅಂದ್ರೆ ಆಪರೇಷನ್ ಸಿಂಧೂರ್ ಇನ್ನು ಕ್ಲೋಸ್ ಆಗಿಲ್ಲ, ಸ್ಟಿಲ್ ಆನ್ ಅಲ್ಲೇ ಇದೆ. ಆದ್ರೆ ಇದರ ಮುಂದುವರಿಕೆ ಪಾಕಿಸ್ತಾನ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದೆ ಸರ್ಕಾರ. ಜೊತೆಗೆ ಇನ್ನೂ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. "Radars targeted, air defence system neutralised." ಇದು ಇಂಡಿಯಾ ಮಾಡಿರುವಂತ ಟಾರ್ಗೆಟ್. ನೋಡಬಹುದು, "India foils multiple escalation bids by Pakistan." ನೋಡಬಹುದು, "The Indian Armed Forces this morning targeted air defence radars and systems at multiple location inside Pakistan." ಪಾಕಿಸ್ತಾನದ ಒಳಗಡೆ ಏರ್ ಡಿಫೆನ್ಸ್ ರಾಡಾರ್ಸ್ ಅನ್ನ ಟಾರ್ಗೆಟ್ ಮಾಡಿದೆ ನಮ್ಮ ಆರ್ಮಿ. ನೋಡಬಹುದು, "One of the significant targets, an air defense system positioned in Lahore, was successfully neutralized, according to press release by P I B." Lahore ಅಲ್ಲಿ ಪ್ಲೇಸ್ ಮಾಡಿದಂತ ಏರ್ ಡಿಫೆನ್ಸ್ ರಾಡಾರ್ ಅನ್ನ ಒಡೆದಾಕಿದ್ದಾರೆ. ಆ ಏರ್ ಡಿಫೆನ್ಸ್ ಇದ್ರು ಒಂದೇ, ಇಲ್ದಿದ್ರು ಒಂದೇ. ಯಾಕೆಂತಂದ್ರೆ ಲಾಹೋರ್ ವರ್ಗು ಹೊಡೆಯೋದಕ್ ಹೋಗಿದೆ ನಮ್ಮ ಮಿಸೈಲ್ ಅಂದ್ರೆ, ಮಿಸೈಲ್ ಅಥವಾ ಡ್ರೋನ್ ಮೂಲಕ ಹೊಡೆದಿರ್ತಾರೆ. ಡ್ರೋನ್ ಅಲ್ಲಿವರೆಗೂ ಬರೋ ತನಕ ಸುಮ್ನಿದೆ ಅಂತಂದ್ರೆ ಅದ್ ಸುಮ್ನೆ ಶೋಗಿಟ್ಟಿರೋ ತರಾನೇ ಇದೆ. ಬಟ್ ಸ್ಟಿಲ್ ಅದನ್ನ ನ್ಯೂಟ್ರಲೈಸ್ ಮಾಡಿದೆ ನಮ್ಮ ಆರ್ಮಿ. ಅದನ್ನ ಸ್ವತಃ ಪಿ ಐ ಬಿ ಹೇಳಿದೆ, ಅಂದ್ರೆ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ. ಹಾಗಾಗಿ ಇದು ಕ್ರೆಡಿಬಲ್ ಸೋರ್ಸ್ ಮೂಲಕ ಬಂದಿರುವಂತ ಸುದ್ದಿ. ಯಾವ್ದೋ ಪಾಕಿಸ್ತಾನದ ನ್ಯೂಸ್ ಚಾನಲ್ ಅಥವಾ ಫೇಕ್ ಎಕ್ಸ್ ಅಕೌಂಟ್ಗಳು ಹೇಳ್ತಿರೋದಲ್ಲ, ಅಫಿಷಿಯಲ್ ಅನೌನ್ಸ್ಮೆಂಟ್ ಪಿ ಐ ಬಿ ಇಂದ ಬಂದಿರುವಂತದ್ದು. ಜೊತೆಗೆ ನಿನ್ನೆ ರಾತ್ರಿ ನೋಡಬಹುದು, "Indian Air Force S four hundred Sudarshan Chakra air defence missile systems were fired last night against targets moving towards India." ಇಂಡಿಯಾದ ಕಡೆ ಬರ್ತಿದ್ದಂತಹ ಕೆಲವೊಂದು ಮಿಸೈಲ್ಸ್ ಅನ್ನು ಕೂಡ ಟಾರ್ಗೆಟ್ ಮಾಡಿದೆ ನಮ್ಮ air defence system S four hundred. ಅದಕ್ಕೆ ಸುದರ್ಶನ್ ಚಕ್ರ ಅಂತ ಹೆಸರಿಟ್ಟಿದ್ದಾರೆ. ಹೆಸರುಗಳೇ ತುಂಬಾ ಚೆನ್ನಾಗಿರುತ್ತೆ ಕೇಳಕ್ಕೆ. "The targets were successfully neutralised in the operation." ನಿನ್ನೆ ರಾತ್ರಿ ಪಾಕಿಸ್ತಾನ ಕೂಡ ಕೆಲವೊಂದು ಮಿಸೈಲ್ಸ್ ಅನ್ನ ಭಾರತವನ್ನ ಟಾರ್ಗೆಟ್ ಮಾಡಿ ಹಾರಿಸಿದೆ. ಅದನ್ನ ನಮ್ಮ S four hundred Sudarshan Chakra successful ಆಗಿ ಹೊಡೆದಾಕಿದೆ ಇಂಡಿಯಾ ತಲುಪೋದಕ್ಕೆ ಮುಂಚೆನೆ. ಇದನ್ನು ಕೂಡ ಡಿಫೆನ್ಸ್ ಸೋರ್ಸಸ್ ಮೂಲಕನೇ ಕನ್ಫರ್ಮ್ ಮಾಡಿದ್ದಾರೆ. ಈ ಎಲ್ಲ ಸುದ್ದಿಗಳು ಬರೋದಕ್ಕೆ ಸ್ಟಾರ್ಟ್ ಆದ್ವು. ಆನಂತರ ಇನ್ನೂ ಒಂದು ಸುದ್ದಿ ಬಂತು. ಏನಂದ್ರೆ ನೋಡಬಹುದು, "In Lahore, the largest city of Pakistan's Punjab province, three blasts occurred on Walton Road this morning, which created panic among locals who rushed out of their residence for safety." ಮೂರು ಬ್ಲಾಸ್ಟ್ಸ್ ಆಗಿದೆ ಲಾಹೋರ್ ಅಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಪಾಕಿಸ್ತಾನ್ ಆರ್ಮಿ ಇಂದ ಕೆಲವೊಂದು ಅಪ್ಡೇಟ್ಗಳು ಬಂದಿದ್ದಾವೆ. ಅದೇನು ಅಂತಂದ್ರೆ.
ನೋಡಬಹುದು, India has used drones to hit Karachi, Lahore and other major cities, claims Pakistan Army. Pakistan Army ಹೇಳ್ಕೊಂಡಿರುವಂತದ್ದು, ನಮ್ಮ ಇಂಡಿಯನ್ ಆರ್ಮಿ ಇದ್ರ ಬಗ್ಗೆ ಹೇಳ್ಕೊಂಡಿಲ್ಲ. ಬಟ್ ಲಾಹೋರ್ ಹಾಗೂ ಕರಾಚಿಯನ್ನ ಟಾರ್ಗೆಟ್ ಮಾಡಿದ್ದಾರೆ ಹಾಗೂ ಆಲ್ ಅದರ್ ಮೇಜರ್ ಸಿಟೀಸ್ ಅನ್ನು ಕೂಡ ಡ್ರೋನ್ ಮೂಲಕ ಟಾರ್ಗೆಟ್ ಮಾಡಿದೆ ಇಂಡಿಯನ್ ಆರ್ಮಿ ಅನ್ನುವಂತ ಕ್ಲೈಮ್ ಅನ್ನು ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಅವರು ಕ್ಲೈಮ್ ಮಾಡ್ತಿರೋದ್ರ ಜೊತೆಗೆ ನಾವು ಆ ಡ್ರೋನ್ ಗಳನ್ನ ಒಡೆದಾಕಿದೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಅದ್ರಲ್ಲಿ ಅವರು ಶಾಕ್ ಆಗ್ಬೇಕಾಗಿರೋ ವಿಷಯ ಏನು ಅಂತಂದ್ರೆ, ಕರಾಚಿವರೆಗೂ ಹಾಗೂ ಲಾಹೋರ್ ವರ್ಗೂ ಡ್ರೋನ್ಗಳು ಬಂದಿದ್ದಾವೆ ಅನ್ನೋ ವಿಷಯನೇ ಅವ್ರಿಗೆ ಶಾಕ್ ಆಗ್ಬೇಕು. ಯಾಕೆಂತಂದ್ರೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಕೆಲಸನೇ ಮಾಡಿಲ್ಲ ಅಂತ ಶಾಕ್ ಆಗ್ಬೇಕಾಗಿರುವಂತ ವಿಷಯನ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಎಂತ ತಿಕ್ಲುಗಳು ಅಂದ್ಕೊಳ್ಬೇಕು ಇವ್ರನ್ನ. ಯಾಕಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಸುಮ್ನೆ ಶೋಗ್ ಇಟ್ಕೊಂಡಿದ್ದಾರೆ ಅಂತ ಅರ್ಥ ಆಗೋಯ್ತು. ಅದ್ರಲ್ಲಿ ನಾವು ಏನಾದ್ರು ಮ್ಯಾಪ್ ನೋಡೋದು ನೋಡ್ಬೋದು, ಕರಾಚಿ ಇಲ್ಲಿದೆ, ವೆಲ್ ಇನ್ಸೈಡ್ ಪಾಕಿಸ್ತಾನ್. ಲಾಹೋರ್ ಇಲ್ಲಿದೆ. ಇಂಟರ್ನ್ಯಾಷನಲ್ ಬಾರ್ಡರ್ ನ ದಾಟಿ ಡ್ರೋನ್ಸ್ ಹೋಗಿದಾವೆ ಅಂದ್ರೆ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ನಿದ್ದೆ ಮಾಡ್ತಿತ್ತು ಅನ್ನೋದನ್ನ ತೋರಿಸ್ತಾ ಇದೆ. ಬಟ್ ಇದನ್ನ ನಮ್ಮ ಆರ್ಮಿ ಏನು ಕನ್ಫರ್ಮ್ ಮಾಡಿಲ್ಲ, ಅಟ್ಯಾಕ್ ಮಾಡಿದೀವಿ ಅಂತ ಅಥವಾ ಮಾಡಿಲ್ಲ ಅಂತಾನು ಹೇಳಿಲ್ಲ. ನೋಡ್ಬೋದು, Pakistan Army military spokesperson Ahmed Sharif Chaudhry claimed India sent Israeli Harop drones to multiple locations, including the two largest cities of Karachi and Lahore. ಗೊತ್ತಿಲ್ಲ ಎಲ್ಲೆಲ್ಲ ಅಟ್ಯಾಕ್ ಮಾಡಿದ್ದಾರೆ ಅಂತ. ನಮ್ಮ ಇಂಡಿಯನ್ ಆರ್ಮಿ ಅಂತ ಇದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ. ಬಟ್ ಅವರು ಕ್ಲೈಮ್ ಮಾಡಿದ್ದಾರೆ ಹೀಗೆ ಅಟ್ಯಾಕ್ಸ್ ಆಗಿದೆ ಹಲವು ಮೇಜರ್ ಸಿಟೀಸ್ ನ ಮೇಲೆ ಅಂತ. ಈ ಎಲ್ಲ ಸುದ್ದಿಗಳು ಕೂಡ ಒಂದಷ್ಟು ನೆಗೆಟಿವಿಟಿಯನ್ನ ಮಾರ್ಕೆಟ್ ಅಲ್ಲಿ ತಂತು ಅಂತ ಹೇಳ್ಬೋದು. ಯಾಕಂದ್ರೆ ಟೆನ್ಷನ್ ಜಾಸ್ತಿ ಆದಷ್ಟು ಪಾನಿಕಿಂಗ್ ಇದ್ದೇ ಇರುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಕತೆ ಬೇರೆನೇ ಇರುತ್ತೆ, ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಪಾನಿಕಿಂಗ್ ಇದ್ದೇ ಇರುತ್ತೆ. ಜೊತೆಗೆ ನೀವು ನೋಡಿದಿರಿ ನಿನ್ನೆ ಕೂಡ F I S D S ಯಾವ ರೀತಿ ಬೈ ಮಾಡಿದ್ದಾರೆ ಅಂತ. ಅವರು ಯಾವುದೇ ರೀತಿ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಬಟ್ ಇಲ್ಲಿ ಸಣ್ಣ ಇನ್ವೆಸ್ಟರ್ಸ್ ಸ್ವಲ್ಪ ಪಾನಿಕ್ ಆಗ್ತಿದ್ದಾರೆ ಅಷ್ಟೇ. ಖಂಡಿತ ಯುದ್ಧ ಯಾವತ್ತು ಯಾವ ದೇಶಕ್ಕೂ ಒಳ್ಳೇದಲ್ಲ. ಆದ್ರೆ ಹಾಗಂತ ಅವ್ರೇನೇ ಮಾಡಿದ್ರು ನಾವು ಸುಮ್ನೆ ಕೂರೋದಕ್ಕಂತೂ ಆಗೋದಿಲ್ಲ, ರೆಸ್ಪಾನ್ಸ್ ಮಾಡ್ಬೇಕಾಗತ್ತೆ. ಸುಮ್ನೆ ಕೂತ್ರೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಾರೆ ಕೀಟ್ಲೆ ಮಾಡೋದನ್ನ. ಹಾಗಾಗಿ ಅದಕ್ಕೆ ಉತ್ತರ ಕೊಡ್ಲೇಬೇಕಾಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ನಮ್ಮ ಆರ್ಮಿ ಹಾಗೂ ಸರ್ಕಾರ ಮಾಡ್ತಾ ಇದೆ. ಇನ್ನು ನಾವು ಅವಾಗ್ಲೇ ಹೇಳ್ದಾಗೆ ಇವತ್ತು ಆಲ್ ಪಾರ್ಟಿ ಮೀಟಿಂಗ್ ಆಗಿದೆ. ಮೀಟಿಂಗ್ ನ ನಂತರ ಎಲ್ಲ ಪಕ್ಷಗಳು ಕೂಡ ನಾವು ಸರ್ಕಾರದ ಜೊತೆಯಲ್ಲಿದ್ದೀವಿ, ಏನೇ ಡಿಸಿಷನ್ ತಗೊಂಡ್ರು ಅಂತ ಹೇಳಿದ್ದಾರೆ. ಅದರ ನಂತರ ನೋಡಬಹುದು, ಮೋದಿ ಅವರು ಇನ್ನೊಂದು ಮೀಟಿಂಗ್ ಅನ್ನು ಕೂಡ ಕಂಡಕ್ಟ್ ಮಾಡಿದ್ದಾರೆ. ನೋಡಬಹುದು, P M Modi chairs high level meeting with secretaries to review national preparedness. All party meeting ಆದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾನೆ ಇದ್ದಾರೆ ಇವರಂತೂ. ಇದು ನಮ್ಮ ಮಾರ್ಕೆಟ್ ನ ಕತೆ ಆಯ್ತು. ನಮ್ಮ ಮಾರ್ಕೆಟ್ ಯಾಕೆ ಸ್ವಲ್ಪ ನೆಗೆಟಿವ್ ಆಯ್ತು ಅನ್ನೋದಕ್ಕೆ ನಮ್ಗೆ ಕಾರಣ ಸಿಕ್ತು, ಆಪರೇಷನ್ ಸಿಂಧೂರ್ ಇನ್ನೂ ಕಂಟಿನ್ಯೂ ಆಗಿದೆ ಅನ್ನೋದು, ಹಾಗೆ ಪಾಕಿಸ್ತಾನ ನಮ್ಮ ಮೇಲೆ ಬೇರೆ ಬೇರೆ ಸಿಟಿಗಳ ಮೇಲೆ ಅಟ್ಯಾಕ್ ಆಗ್ತಿದೆ ಅಂತ ಹೇಳ್ತಾ ಇರೋದು. ಇದು ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ರೆ ಮಾರ್ಕೆಟ್ ಡೌನ್ ಫಾಲ್ಗೆ. ಆದ್ರೆ ಪಾಕಿಸ್ತಾನದ ಮಾರ್ಕೆಟ್ ಯಾವ ರೀತಿ ಟ್ರೇಡ್ ಆಯ್ತು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡೋದು, Pakistan stock market briefly halts trading as K S E thirty index plunges seven point two percent. Seven percent ಇವತ್ತು ಡೌನ್ ಆಗಿದೆ. ಜೊತೆಗೆ ಸ್ವಲ್ಪ ಹೊತ್ತು ಟ್ರೇಡಿಂಗ್ ಅನ್ನೇ ಸ್ಟಾಪ್ ಮಾಡಿದ್ದಾರೆ ಪಾಕಿಸ್ತಾನ್ ಮಾರ್ಕೆಟ್ ಅಲ್ಲಿ. ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಈ ರೀತಿ ಟ್ರೇಡಿಂಗ್ ಅನ್ನ ಹಾಲ್ಟ್ ಮಾಡ್ತಾರೆ. ಎಕ್ಸ್ಟ್ರೀಮ್ ಸಿಚುಯೇಷನ್ ಅಲ್ಲಿ ಸರ್ಕ್ಯೂಟ್ಸ್ ಅಲ್ಲಿ ಕೆಲವೊಂದ್ಸಲ ಮೂವ್ ಆಗುತ್ತೆ ಮಾರ್ಕೆಟ್ ಅಂತ ಸಂದರ್ಭದಲ್ಲಿ ಒಂದೆರಡು ನಿಮಿಷ ಟ್ರೇಡಿಂಗ್ ಅನ್ನ ಹಾಲ್ಟ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ more than seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಈಗ ನೋಡೋದು ಯಾವ ರೀತಿ ಟ್ರೇಡ್ ಆಗ್ತಿದೆ ಅಂತ ನೋಡಬಹುದು. ಈಗಲೂ ಕೂಡ ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ ಕರಾಚಿ ಹಂಡ್ರೆಡ್ ಅಥವಾ ಕೆ ಎಸ್ ಸಿ. ಇದನ್ನ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ ನಮ್ಮ ಮಾರ್ಕೆಟ್ ಎಷ್ಟು ರೆಸಿಲಿಯಂಟ್ ಇದೆ, ಪಾಕಿಸ್ತಾನ್ ಮಾರ್ಕೆಟ್ ಯಾವ ರೀತಿ ಇದೆ ಅಂತ. ಯಾಕೆಂದ್ರೆ ನಿನ್ನೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನ ಕವರ್ ಮಾಡಿದ್ದೀನಿ. ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ಆಬ್ವಿಯಸ್ಲಿ ಎಂತ ಸಿಚುಯೇಷನ್ ಆದ್ರೂ ಕೂಡ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಅನ್ನ ಮಾಡುತ್ತವೆ. ಫಂಡಮೆಂಟಲ್ಸ್ ಸರಿ ಇಲ್ಲ ಅಂದ್ರೆ ಬೌನ್ಸ್ ಬ್ಯಾಕ್ ಮಾಡೋದು ಕಷ್ಟ ಆಗುತ್ತೆ. ಅದೇ ಸಿಚುಯೇಷನ್ ಪಾಕಿಸ್ತಾನ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಎಸ್ಪೆಷಲಿ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಭರ್ಜರಿ ಕ್ರಾಶ್ ಪಾಕಿಸ್ತಾನ್ ಮಾರ್ಕೆಟ್ ಕಂಡಿದೆ. ಇನ್ ಕೇಸ್ ಇದೇ ಟೆನ್ಷನ್ ಜಾಸ್ತಿ ಆಗ್ತಾ ಹೋದ್ರೆ ಇನ್ನು ಕ್ರಾಶ್ ಆಗುವಂತ ಸಾಧ್ಯತೆಗಳು ಇದ್ದೇ ಇದೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಹಾಫ್ ಪರ್ಸೆಂಟ್ ಅಂದ್ರೆ ಏನೂ ಅಲ್ಲ. ಇದೆಲ್ಲನೂ ಕೂಡ ಶಾರ್ಟ್ ಟರ್ಮ್ ವಾಲಟಿಲಿಟಿ ಅಷ್ಟೇ. ಖಂಡಿತ ಲಾಂಗ್ ಟರ್ಮ್ ವ್ಯೂ ಈಗಲೂ ಕೂಡ ಪಾಸಿಟಿವ್ ಇದೆ. ಬಟ್ ಈ ಟೆನ್ಷನ್ಸ್ ಜಾಸ್ತಿ ದಿನ ಎಳೆದಷ್ಟು ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ರ್ಯಾಲಿ ಬರುವಂತ ಚಾನ್ಸಸ್ ಕಡಿಮೆ ಆಗುತ್ತೆ ಅಷ್ಟೇ. ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ, ಏನೆಲ್ಲ ಡಿಸಿಷನ್ ಗಳನ್ನ ನಮ್ಮ ಆರ್ಮಿ ಹಾಗೂ ಸರ್ಕಾರ ತಗೊಳುತ್ತೆ, ಈ ಸಮಸ್ಯೆಗೆ ಹೇಗೆ ಅಂತ್ಯ ಆಡುತ್ತೆ, ಅದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.